ಜರ್ಮನಿಯಲ್ಲಿ ಹತನಾದ ಕುಂದಾಪುರ ಮೂಲದ ಪ್ರಶಾಂತ್ ಶವವನ್ನು ತವರಿಗೆ ತರಲೇಬೇಕೆಂದು ಅವರ ಸಹೋದರಿ ಸಾಧನಾ ಶ್ರೀನಿವಾಸ್ ಪಟ್ಟು ಹಿಡಿದಿದ್ದಾರೆ. ಶುಕ್ರವಾರ ನಡೆದ ದುರ್ಘಟನೆಯಲ್ಲಿ ಜರ್ಮನಿ ದೇಶದ ಮ್ಯೂನಿಚ್ನಲ್ಲಿ ಪ್ರಶಾಂತ್ ಮೇಲೆ ಗಿನಿಯಾ ದೇಶದ ವಲಸಿಗ ನಾಗರಿಕ ಚೂರಿ ಇರಿತ ಮಾಡಿದ್ದ. ಈ ದಾಳಿಯಲ್ಲಿ ಪ್ರಶಾಂತ್ ಅಸುನೀಗಿದ್ದು ಅವರ ಪತ್ನಿ ಸ್ಮಿತಾ ಗಾಯಗೊಂಡು ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಪ್ರಶಾಂತ್ ತಾಯಿ ಕುಂದಾಪುರದಲ್ಲಿ ನೆಲೆಸಿದ್ದು ಮಗನ ಶವವನ್ನು ನೋಡಲೇಬೇಕು ಅಂತ ಬಯಸಿದ್ದಾರೆ. ಆದರೆ ಅವರ ಪಾಸ್ಪೋರ್ಟ್ ಅವಧಿ ಮೀರಿದ್ದು ಸದ್ಯ ಬೆಂಗಳೂರಿಗೆ ಹೋಗಿ ರಿನ್ಯೂವಲ್ ಮಾಡಿಸುವ ಪ್ರಯತ್ನದಲ್ಲಿದ್ದಾರೆ. ತಾಯಿ ವಿನಯ ಹಾಗೂ ಅವರಿಗೆ ಶವ ನೋಡಲು ತ್ವರಿತ ಅವಕಾಶ ಮಾಡಿಕೊಡಬೇಕು ಅಂತ ಸಹೋದರಿ ಒತ್ತಾಯಿಸಿದ್ದಾರೆ. ಈ ದಾಳಿಗೆ ಕಾರಣ ಏನು ಅನ್ನೋದು ಬಯಲಾಗಬೇಕು. ಪ್ರಶಾಂತ್ ಅತ್ಯಂತ ಸೌಮ್ಯ ಸ್ವಭಾವದವರಾಗಿದ್ದು ಯಾರೊಂದಿಗೂ ಜಗಳ ಕಾಯಲು ಹೋಗುವ ವ್ಯಕ್ತಿಯಲ್ಲ. ಇಷ್ಟಾದರೂ ಆತನಿಗೆ ಚೂರಿ ಇರಿತವಾಗಲು ಕಾರಣವೇನು ಅನ್ನೋದು ತನಿಖೆಯಿಂದ ಬಯಲಾಗಬೇಕು ಅಂತ ಆಗ್ರಹಿಸಿದ್ದಾರೆ. ಶವವನ್ನು ತವರಿಗೆ ತರಲು ಬೇಕಾದ ಎಲ್ಲ ವ್ಯವಸ್ಥೆ ಮಾಡಿಕೊಡುವಂತೆಯೂ ವಿದೇಶಾಂಗ ಇಲಾಖೆಯನ್ನ ಒತ್ತಾಯಿಸಿದ್ದಾರೆ.
ಜರ್ಮನಿಯಲ್ಲಿ ಮ್ಯೂನಿಕ್ ಸಿಟಿಯಲ್ಲಿ ಕುಂದಾಪುರ್ ಮೂಲದವರು ಪ್ರಶಾಂತ್ ಬಸ್ರೂರ್ ಮತ್ತು ಸ್ಮಿತಾ ಬಸ್ರೂರ್ ಗಂಡ ಹೆಂಡತಿ ಮೇಲೆ ಒಂದು ಹಳೆ ಪ್ರಕರಣ ಆಗಿದೆ ಅಂತ ನಮಗೆ ಮಾಹಿತಿ ತಿಳಿದು ಬಂದಿದೆ. ಬಟ್ ಈ ಕೇಸಲ್ಲಿ ನಮಗೆ ಖಚಿತ ಮಾಹಿತಿ ಯಾವುದು ಅಫಿಷಿಯಲ್ ಚಾನಲ್ಸಿಂದ ಇಲ್ಲಿವರೆಗೆ ಇಂಟಿಮೇಷನ್ ಬಂದಿರಲಿಲ್ಲ. ಆದರೆ ನಮ್ಮ ಸ್ಥಳೀಯರ ವಿಚಾರಣೆಯಿಂದ ಕಂಡು ಬಂದಿದೆ, ಇವರ ಮೂಲತಃ ಪ್ರಶಾಂತ್ ಅವರು ಸಾಗರದಿಂದ, ಬಟ್ ಮನೆ ಕುಂದಾಪುರ್ ಟೌನ್ ಲಿಮಿಟ್ಸ್ ಬೇರೆಕಟ್ಟೆಯಲ್ಲಿದೆ. ಆಮೇಲೆ ಸ್ಮಿತಾ ಬಸ್ರೂರವರು ಮೂಲತಃ ಸಿದ್ದಾಪುರಿಂದ. ಅವರ ಫ್ಯಾಮಿಲಿ ಇನ್ನೂ ಅಲ್ಲಿ ವಾಸ ಇದ್ದಾರೆ. ಅವರ ತಂದೆ ಮತ್ತು ತಮ್ಮ ಸುಜಯ್ ಅಂತ ಇದ್ದಾರೆ. ಸೊ ಇಲ್ಲಿವರೆಗೆ ಅವರ ಕುಟುಂಬದಿಂದ ಏನು ತಿಳಿದು ಬಂದಿದೆ, ಮೂರು ಜನ ಈಗ ಜರ್ಮನಿಗೆ ಪ್ರಯಾಣ ಮಾಡಲಿಕ್ಕೆ ರೆಡಿ.
ಒಂದು ಆಕ್ಸಿಡೆಂಟ್ ಆಗಿದೆ ಅಂತ ಮಾತ್ರ ಹೇಳ್ತಾಯಿದ್ರು. ಸೀರಿಯಸ್ ಆಗಿದೆ, ಅವನಿಗೆ ಆಪ್ರೇಷನಿಗೆ ಕರ್ಕೊಂಡು ಹೋಗಿದ್ದಾರೆ. ಅವರು ಹೇ ಮಿಸ್ಸಸ್ಸಿಗೆ ಸಹ ಆಪ್ರೇಷನ್ ಆಗ್ತಾ ಉಂಟು, ಇಬ್ಬರು ಸೀರಿಯಸ್ ಇದ್ದಾರೆ ಅಂತ ಹೇಳಿದರು. ನಾವು ಅಷ್ಟೇ ಅಂತ ಎಣಿಸ್ತು. ಆದರೆ ನಮ್ಗೆ ಸ್ಯಾಟರ್ಡೆ ಬೆಳಗ್ಗೆ ಇನ್ಫಾರ್ಮೇಷನ್ ಬಂತು, ಹೀಗೆ ಏನೋ ಸ್ವಲ್ಪ ತುಂಬ ಕ್ರಿಟಿಕಲ್ ಕಂಡೀಷನ್ ಇದೆ ಅವನದು ಅಂತ ಹೇಳಿ. ಆದರೆ ನಾನು ನಿನ್ನೆ ಸಾಯಂಕಾಲದವರೆಗೆ ಏನೂ ಗೊತ್ತಿಲ್ಲ, ನಾನು ಟಿ ವಿ ಸಹ ಆನ್ ಮಾಡಿಲ್ಲ, ಏನಿಲ್ಲ. ನಮ್ಮಮ್ಮ ಸ್ವಲ್ಪ ಇದ್ದರು, ಅವ್ರು ಏಜ್ಡ್, ಅವ್ರಿಗೇನಾದ್ರು ಹೇಳಿದರೆ ತುಂಬ ಸೀರಿಯಸ್ ಆಗುತ್ತೆ. ನಾವು ಎಂತ ಹೇಳಲಿಲ್ಲ. ನಂಗೆ ನಿನ್ನೆ ಸಾಯಂಕಾಲ ಗೊತ್ತಾಯಿತು ಹೀಗೀಗೆ ವಿಷಯ, ಮರ್ಡರ್ ಆಗಿದೆ ಅವನಿಗೆ ಅಂತ ಹೇಳಿ, ಅದು ಚಾಕುವಿಂದ ಇದು ಇರಿದು ಇದಾಗಿದೆ ಅಂತ. ಅದು ಹೇಗಾಯಿತು ಏನಾಯಿತು ಅಂತ ನನಗೂ ಸಹ ಗೊತ್ತಿಲ್ಲ. ಅದಕ್ಕೆ ಅವ್ನು ಅಂಥ ಹುಡುಗ ಅಲ್ಲ, ಯಾರ ಹತ್ರನೂ ಫೈಟ್ ಮಾಡೋದು ಅನ್ನೋಂಥ ಬ್ಯಾಡ್ದಿದ್ದೆಲ್ಲ ಮಾತಾಡೋದೆಲ್ಲ ಹೇ ಮಾಡಲ್ಲ ಅವ್ನು ಯಾರ ಹತ್ರನೂ ಜಗಳ.
ಅವ್ನು ಯಾರ ಹತ್ರ ಜಗಳ ಮಾಡುವನಲ್ಲ, ಏನಲ್ಲ, ಯಾವ ರೀತಿಯಲ್ಲಿ ಅವನಿಗೆ ಯಾರಿಗೂ ತೊಂದರೆ ಕೊಡುವನಲ್ಲ, ಅವನು ಯಾರಿಗೂ ತೊಂದರೆ ಕೊ ತಗೊಂಡವನು ಅಲ್ಲ ಅಂತ ನಾನು ಭಾವಿಸ್ತೇನೆ. ಆದರೆ ಈ ಘಟನೆ ಹೇಗೆ ನಡೀತು ಅಂತ ನಮ್ಗೆ ಗೊತ್ತಿಲ್ಲ. ಸಡನ್ಲಿ ಆಗಿ ಅವನಿಗೆ ಮರ್ಡರ್ ಮಾಡುವುದು ಅಂತ ಮಾಡಿದಂದರೆ ಯಾಕೆ ಏನು ಅಂತ ನಮ್ಗೆ ಗೊತ್ತಾಗಿಲ್ಲ. ಅದನ್ನೊಂದು ಎಂಕ್ವೈರಿ ಮಾಡಿ ಸರಿಯಾಗಿ ಇನ್ವೆಸ್ಟಿಗೇಷನ್ ಮಾಡಿ ಅವನನ್ನು ತಪ್ಪಿತಸ್ಥರನ್ನ ಶಿಕ್ಷೆ ಮಾಡಿಸ್ಬೇಕು ಅಂತ ನಾನೊಂದು ಮನವಿ ಮಾಡ್ಕೊಳ್ತೇನೆ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಅಥವಾ ಗೌರ್ಮೆಂಟ್ ಡಿಪಾರ್ಟ್ಮೆಂಟಿಂದ, ಸೆಂಟ್ರಲ್ ಗೌರ್ಮೆಂಟಿಂದ ಸಂಪೂರ್ಣ ಸಲಹೆ ಸಂಪೂರ್ಣ ಸಹಾಯ ಕೊಡಬೇಕು ಅಂತ ನಾನೊಂದು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೇನೆ.